ನಮಸ್ತೆ. ಈಗಾಗಲೇ ಆ, ತಿಳಿದಿರುವಂತೆ ಮಾನ್ಯ ಕರ್ನಾಟಕ ಘನ ಸರ್ಕಾರ, ಆ, ಕಂದಾಯ ಇಲಾಖೆ ಎಲ್ಲ ಆರ್ ಟಿ ಸಿ ಪಹಣಿಗಳು ಏನು ಉತ್ತಾರಗಳಿರ್ತವೆ, ಆ ಉತ್ತಾರಗಳಿಗೆ ಆಧಾರ್ ಕಾರ್ಡನ್ನು ಜೋಡಿಸುವಂಥ ಪ್ರಕ್ರಿಯೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಈಗಾಗಲೇ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿ ಒಂದು I think ಫೆಬ್ರವರಿಯಿಂದ ನಾವು ಶುರು ಮಾಡಿದ್ದೀವಿ. ನಮ್ಮ ಉಪವಿಭಾಗ ಜಮಖಂಡಿ ಉಪವಿಭಾಗದಲ್ಲಿ ಕೇವಲ ನಲವತ್ತೈದರಿಂದ ನಲವತ್ತಾರು ಪ್ರತಿಶತ ಮಾತ್ರ ನಾವು ಅದನ್ನು ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಸೊ ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ಜಮೀನುದಾರರುಗಳಿಗೆ, ರೈತರುಗಳಿಗೆ ನನ್ನ ವಿನಂತಿ ಏನು ಅಂತಂದರೆ, ತಮ್ಮ ಪಹಣಿಗಳಿಗೆ ಆಧಾರ್ ಜೋಡಣೆ ಕೆಲಸವನ್ನು ನಮ್ಮ ವಿಲೇಜ್ ಅಕೌಂಟೆಂಟ್ಗಳು, ಗ್ರಾಮ ವ್ಯಾಪ್ತಿಯಲ್ಲಿ ಗ್ರಾಮ ಸಹಾಯಕರು ಮತ್ತು ಪಿ ಆರ್ಗಳು, ಗ್ರಾಮವನ್ನು ಎಲ್ಲರೂ ಸೇರಿ ಆ, ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇರ್ತಾರೆ. ದಯವಿಟ್ಟು ನೀವು ಗ್ರಾಮವನ್ ಅಥವಾ ಗ್ರಾಮ ಸಹಾಯಕರು, ನಮ್ಮ ವಿಲೇಜ್ ಅಕೌಂಟೆಂಟ್ಗಳು, ರೆವಿನ್ಯೂ ಕಂದಾಯ ಅಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ಇವರುಗಳಿಗೆ ನೀವು ಮಾಹಿತಿಯನ್ನು ಕೊಟ್ಟು ಆ, ಆಧಾರ್ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಜೋಡಿಸುವಂಥ ಕೆಲಸವನ್ನು ಶೀಘ್ರವಾಗಿ ಮಾಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತೇನೆ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಆ, ಪಹಣಿಗಳಿಗೆ ಆಧಾರ್ ಜೋಡಣೆ ಇದು ಒಂದು ಡಿಜಿಟಲ್ ಡಿಜಿಟಲೈಸೇಷನ್ ಪ್ರಕ್ರಿಯೆಗೆ ಒಂದು ಬಹಳ ಅತ್ಯಂತ ಹತ್ತಿರವಾದಂತಹ ಕೆಲಸ. ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಇರ್ತದೆ. ಸೊ ಆದ್ದರಿಂದ ಮುನ್ ಮುಂಬರುವಂತಹ ಯಾವುದೇ ಸರ್ಕಾರದ ಯೋಜನೆಗಳು ರೈತರಿಗೆ ತಲುಪಬೇಕಾಗಿತ್ತು ಅಂತಂದರೆ ನಾವು ಈ ಆಧಾರ್ ಜೋಡಣೆ ಆ, ಮಾರ್ಗದ ಮೂಲಕನೇ ಆ, ಮಾಡ್ತೀವಿ. ಸೊ ಆದ್ದರಿಂದ ದಯವಿಟ್ಟು ಆದಷ್ಟು ಎಲ್ಲ ರೈತ ಬಾಂಧವರು ನಮ್ಮ ತಮ್ಮ ಸ್ಥಳೀಯ ಆ, ನಾಡ ಕಚೇರಿ, ಆ, ನಮ್ಮ ನಮ್ಮ ತಾಲೂಕಾ ಅಧಿ ಆಫೀಸ್ಗಳು, ಇಲ್ಲ ಅಂತಂದರೆ ಉಪವಿಭಾಗ ಕಚೇರಿ, ಅಂದರೆ ನಮ್ಮ ಕಚೇರಿ, ಇಲ್ಲಿ ಭೇಟಿ ಕೊಟ್ಟು ನಿಮ್ಮ ಪಹಣಿಗಳಿಗೆ ಆಧಾರ್ ಜೋಡಣೆಯನ್ನು ಅತಿ ಶೀಘ್ರವಾಗಿ ಮಾಡ್ಕೋಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ.